Good news, good news, good news! ರಾಜ್ಯ ಹಾಗೂ ಕೇಂದ್ರ ಸರ್ಕಾರದಿಂದ ಎಲ್ಲ LPG gas cylinder ಬಳಕೆದಾರರಿಗೆ ಭರ್ಜರಿ ಗುಡ್ ನ್ಯೂಸ್ ನೀಡಲಾಗಿದ್ದು, ಇದೀಗ ಹೊಸ ವರ್ಷ 2024 ಹಾಗೂ ಲೋಕಸಭಾ ಚುನಾವಣಾ ಎದುರಾಗುತ್ತಿದ್ದಂತೆ LPG gas cylinder ಬಳಕೆದಾರರಿಗೆ ಭರ್ಜರಿ ಗುಡ್ ನ್ಯೂಸ್ ಮೇಲೆ ಗುಡ್ ನ್ಯೂಸ್ ನೀಡಲಾಗುತ್ತಿದೆ. ರಾಜ್ಯ ಸರ್ಕಾರಗಳು ಹಾಗೂ ಕೇಂದ್ರ ಸರ್ಕಾರಗಳು ಹೊಸ ಯೋಜನೆಗಳು, ಹೊಸ ಸ್ಕೀಮ್ಗಳನ್ನ ಜಾರಿಗೆ ಮಾಡುತ್ತಿದ್ದು, ಇದೀಗ ಮತ್ತೆ ಎರಡರಿಂದ ಮೂರು ಭರ್ಜರಿ ಗುಡ್ ನ್ಯೂಸ್ LPG gas cylinder ಬಳಕೆದಾರರಿಗೆ ಸಿಕ್ಕಿದ್ದು, ಏನಿದು ಮಾಹಿತಿ? ಎಲ್ಲ LPG gas cylinder ಆದ HP gas, Indian gas ಹಾಗೂ ಭಾರತ್ ಗ್ಯಾಸ್ ಬಳಕೆದಾರರಿಗೆ ಬಂದಿರುವ ಖುಷಿ ಸುದ್ದಿ ಏನು ಎಂಬುದರ ಕುರಿತು ಸಂಪೂರ್ಣ ಮಾಹಿತಿ ಈ ವಿಡಿಯೋದಲ್ಲಿ ತಿಳಿಸಿಕೊಟ್ಟಿದ್ದೀವಿ. ಮರೆಯದೆ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ, ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸೊ ವೀಕ್ಷಕರೇ, ಮೊಟ್ಟ ಮೊದಲಿಗೆ ಫಸ್ಟ್ ಗುಡ್ ನ್ಯೂಸ್ ಏನೆಂದರೆ, 2024 ಹೊಸ ವರ್ಷದಲ್ಲಿಯೇ ಬಂಪರ್ ಗುಡ್ ನ್ಯೂಸ್ ಎಲ್ಲ LPG ಬಳಕೆದಾರರಿಗೆ ಸಿಕ್ಕಿದೆ. ಹೌದು, ಇದೀಗ ತೈಲ ಮಾರಾಟ ಕಂಪನಿಗಳು ಜನಸಾಮಾನ್ಯರಿಗೆ ಗುಡ್ ನ್ಯೂಸ್ ನೀಡಿದ್ದು, 19 ಕೆಜಿ ವಾಣಿಜ್ಯ ಬಳಕೆಯ LPG ಸಿಲಿಂಡರ್ನ ಬೆಲೆಯಲ್ಲಿ ಬರೋಬ್ಬರಿ 40 ರೂಪಾಯಿ ಇಳಿಕೆಯಾಗಿದೆ. ಗೃಹ ಬಳಕೆಯ LPG ಸಿಲಿಂಡರ್ನ ಬೆಲೆಯಲ್ಲಿ ಕೂಡ ಇಂದು ನಾಳೆ ಭಾರಿ ಇಳಿಕೆಯಾಗಲಿದೆ ಎಂದು ಮಾಹಿತಿ ಲಭ್ಯವಾಗಿದೆ ವೀಕ್ಷಕರೇ. ಇನ್ನು ಎರಡನೆಯ ಸುದ್ದಿ ಏನೆಂದರೆ, ನಮ್ಮ ಕರ್ನಾಟಕದಾದ್ಯಂತ ಸದ್ಯ ಪ್ರಧಾನಿ ಮೋದಿ LPG Ujjwala gas ಯೋಜನೆ ಅಡಿಯಲ್ಲಿ ಸಬ್ಸಿಡಿ ಕೊಡುತ್ತಿದ್ದಾರೆ ಎಂಬ ವದಂತಿ ಜೋರಾಗಿದೆ. ಈ ಹಿನ್ನೆಲೆಯಲ್ಲಿ ಗ್ಯಾಸ್ ಏಜೆನ್ಸಿಗಳ ಮುಂದೆ ಎಲ್ಲರೂ ಕ್ಯೂ ನಿಂತು ಇ ಕೆವೈಸಿ ಮಾಡಿಸಿಕೊಳ್ಳಲು ಸಾಕಷ್ಟು ಮಂದಿ ಸರತಿ ಸಾಲಿನಲ್ಲಿ ಹರಸಾಹಸ ಪಡುತ್ತಿದ್ದಾರೆ. ಕರಾವಳಿ ಜಿಲ್ಲೆಗಳು, ಉತ್ತರ ಕರ್ನಾಟಕ ಹಾಗೂ ಗಡಿ ಜಿಲ್ಲೆಗಳಲ್ಲಿಯೂ ಈ ಮಾಹಿತಿ ಹರಿದಾಡುತ್ತಿದ್ದು, ಗ್ಯಾಸ್ ಸಂಪರ್ಕ ಇದ್ದವರು ತಮ್ಮ ಆಧಾರ್ ಕಾರ್ಡ್, ಬ್ಯಾಂಕ್ ಪಾಸ್ಬುಕ್ ಹಾಗೂ ಗ್ಯಾಸ್ ಏಜೆನ್ಸಿ ನೀಡಿದ ಬುಕ್ಲೆಟ್ ಅನ್ನ ತೆಗೆದುಕೊಂಡು ಇ ಕೆವೈಸಿ ಮಾಡಿಸಿಕೊಳ್ಳಿ ಎಂದು ವದಂತಿ ಜೋರಾಗಿದ್ದು, ಇದು ಸದ್ಯಕ್ಕೆ ಸುಳ್ಳು ಎಂದು ಆಹಾರ ಇಲಾಖೆ ಸ್ಪಷ್ಟಪಡಿಸಿದೆ. ಎಲ್ಲ LPG ಬಳಕೆದಾರರು ಪ್ರಧಾನಮಂತ್ರಿ ಉಜ್ವಲ ಗ್ಯಾಸ್ ಯೋಜನೆ ಅಡಿಯಲ್ಲಿ ಸಬ್ಸಿಡಿ ಹಣ ಪಡೆಯಲು ಇ ಕೆವೈಸಿ ದೃಢೀಕರಿಸಿಕೊಳ್ಳುವುದು ಅಗತ್ಯ. ಆದರೆ ಇದಕ್ಕೆ ಯಾವುದೇ ರೀತಿಯ ಕೊನೆಯ ದಿನಾಂಕ, ಗಡುವನ್ನ ನೀಡಿಲ್ಲ. ನೀವು ಯಾವಾಗ ಬೇಕಾದರೂ ಇ ಕೆವೈಸಿಯನ್ನ ದೃಢೀಕರಿಸಿಕೊಳ್ಳಬಹುದು. ಹೀಗಾಗಿ ನೀವು ನಿಮ್ಮ LPG ID ಪಡೆದುಕೊಂಡಿರುವ ಬುಕ್, ಆಧಾರ್ ಕಾರ್ಡ್ ಹಾಗೂ ಬ್ಯಾಂಕ್ ಪಾಸ್ಬುಕ್ ಅನ್ನ ತೆಗೆದುಕೊಂಡು ಹೋಗಿ ನಿಮ್ಮ ಗ್ಯಾಸ್ ಏಜೆನ್ಸಿದಾರರಿಗೆ ಭೇಟಿ ಮಾಡಿ ಈ ಕೆವೈಸಿ ದೃಢೀಕರಿಸಿಕೊಳ್ಳಿ. ಇದಕ್ಕೆ ಯಾವುದೇ ರೀತಿಯಿಂದ ಗಡುವು, ಕೊನೆಯ ದಿನಾಂಕ ಎಂದು ಫಿಕ್ಸ್ ಮಾಡಿಲ್ಲ. ಇನ್ನು ವೀಕ್ಷಕರೇ, ಕೊನೆಯದಾಗಿ LPG ಬಳಕೆದಾರರಿಗೆ ಬಂದಿರುವ ಗುಡ್ ನ್ಯೂಸ್ ಏನಪ್ಪಾ ಅಂದರೆ, ಪ್ರಧಾನಮಂತ್ರಿ ಉಜ್ವಲ ಯೋಜನೆ ಅಡಿಯಲ್ಲಿ ಇನ್ನು ಯಾರು ಇದುವರೆಗೂ BPL ಹಾಗೂ ಅಂತ್ಯೋದಯ ರೇಷನ್ ಕಾರ್ಡ್ ಪಡೆದುಕೊಂಡವರು, ಯಾರು ಇನ್ನು ಇದುವರೆಗೂ ಉಚಿತ LPG gas cylinder ಸಂಪರ್ಕವನ್ನ ಪಡೆದುಕೊಂಡಿಲ್ಲ, ಅಂಥವರಿಗೆ ಮತ್ತೊಂದು ಅವಕಾಶವನ್ನ ಕಲ್ಪಿಸಿಕೊಡಲಾಗಿದ್ದು, ನೀವು ನಿಮ್ಮ ಹತ್ತಿರದ ಗ್ಯಾಸ್ ಏಜೆನ್ಸಿದಾರರಿಗೆ ಭೇಟಿ ಮಾಡಿ ಉಚಿತ gas cylinder ಸಂಪರ್ಕ ಪಡೆಯಬಹುದು. ಇನ್ನು ಆನ್ಲೈನ್ನಲ್ಲಿಯೂ ಕೂಡ ಉಚಿತ LPG gas cylinder ಅನ್ನ ಪಡೆದುಕೊಳ್ಳಬಹುದು. ವೀಕ್ಷಕರೇ, ಉಚಿತ gas cylinder ಸಂಪರ್ಕ ಪಡೆಯುವ ಹಾಗೂ ಅರ್ಜಿ ಸಲ್ಲಿಸುವ ಅಧಿಕೃತ ಲಿಂಕ್ ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ನೀಡಿದ್ದೀವಿ. ವಿಡಿಯೋ ನೋಡಿದಕ್ಕೆ ಧನ್ಯವಾದಗಳು. ಶುಭ ದಿನ.